ಎಚ್ಚರ ಉದ್ಯಮಿಗಳೇ, ಎಚ್ಚರ! FedEx ಕಂಪನಿಗೆ ಬೆಳ್ತಂಗಡಿಯ ಬಹುದೊಡ್ಡ ಉದ್ಯಮಿ ಟಾರ್ಗೆಟ್. ಬೆಳ್ತಂಗಡಿಯ ಎಲ್ಲ ಉದ್ಯಮಿಗಳನ್ನ ಟಾರ್ಗೆಟ್ ಮಾಡ್ತಿದೆ FedEx. ಉದ್ಯಮಿಗಳೇ ಎಚ್ಚರ, ನಿಮಗೂ FedEx ಕಂಪನಿಯಿಂದ ಬರುತ್ತೆ ಫೋನ್ ಕಾಲ್ಸ್. ಫೋನ್ ರಿಸೀವ್ ಮಾಡಿದ್ರೆ ಕೋಟಿ ಕೋಟಿ ಲಾಸ್. ಈ ಮೋಸದ ಜಾಲಕ್ಕೆ ಬಿದ್ರೆ ಕೋಟಿ ಕೋಟಿ ಕಳೆದುಕೊಳ್ಳೋದು ಫಿಕ್ಸ್. FedEx scam. ಈ ಮೋಸದ ಜಾಲದಲ್ಲಿ ಬಿದ್ರೆ ನಿಮ್ಮ ಹಣ ಕಳೆದುಕೊಳ್ಳೋದು ಗ್ಯಾರಂಟಿ. ಹೌದು ವೀಕ್ಷಕರೇ, ಮುಂಬೈ ಮೂಲದ FedEx courier ಕಂಪನಿಯಿಂದ ಉದ್ಯಮಿಗಳಿಗೆ ಬೀಸ್ತಾ ಇದೆ ವಂಚನೆಯ ಜಾಲ. ಬೆಳ್ತಂಗಡಿಯ ಹೆಸರಾಂತ ಉದ್ಯಮಿ ಓರ್ವರಿಗೆ FedEx courier ಕಂಪನಿಯಿಂದ ಏಳು ಏಳು ಒಂದು ಒಂಬತ್ತು ಒಂಬತ್ತು ಆರು ಒಂದು ಒಂಬತ್ತು ಎಂಟು ಒಂದು ನಂಬರ್ನಿಂದ ಕರೆ ಬಂದಿದ್ದು, ಇಂಗ್ಲಿಷ್ ಭಾಷೆಯಲ್ಲಿ ತಾನು FedEx courier ಕಂಪನಿಯ ಮುಂಬೈ ಶಾಖೆಯಿಂದ ಕರೆ ಮಾಡ್ತಿದ್ದೇನೆ, ನೀವು FedEx ಮುಂಬೈಯಿಂದ ಒಂದು ಪಾರ್ಸಲ್ ಕಳಿಸ್ತೀರಾ ಅಂತ ಅನಾಮಧೇಯ ವ್ಯಕ್ತಿ ಫೋನ್ ಕಾಲಲ್ಲಿ ಕೇಳಿದ್ದಾರೆ. Belthangady ಮೂಲದ ಉದ್ಯಮಿ ನಾನು ಮುಂಬೈ ನಿವಾಸಿಯಲ್ಲ, ಬೆಳ್ತಂಗಡಿಯ ನಿವಾಸಿ, FedEx ಮೂಲಕ ಯಾವುದೇ ವಸ್ತುಗಳನ್ನ ಪಾರ್ಸಲ್ ಕಳಿಸಿಲ್ಲ ಎಂದು ಹೇಳಿದ್ದಾರೆ. ಅಷ್ಟಕ್ಕೆ ಸುಮ್ಮನಾಗದ ಅನಾಮಧೇಯ ವ್ಯಕ್ತಿ ನಿಮ್ಮ ಆಧಾರ್ ಕಾರ್ಡ್ ಮೂಲಕ ನಮಗೆ ಪಾರ್ಸಲ್ ಬಂದಿದೆ, ನಿಮ್ಮ ಪಾರ್ಸಲ್ ಬಗ್ಗೆ ಮುಂಬೈ ಕ್ರೈಮ್ ಬ್ರಾಂಚ್ನವರು ವಿಚಾರಣೆ ನಡೆಸುತ್ತಿದ್ದಾರೆ, ನೀವು ಕೂಡಲೇ ಮುಂಬೈಗೆ ಬಂದು ನಮ್ಮನ್ನು ಭೇಟಿ ಮಾಡಿ ಎಂದು ಬೆದರಿಕೆ ಹಾಕಿದ್ದಾರೆ. ಇದರಿಂದ ಉದ್ಯಮಿ ಗಾಬರಿಗೊಂಡು ಕಾಲ್ ಕಟ್ ಮಾಡಿ FedEx ಕಂಪನಿಯ ಬಗ್ಗೆ ಮಾಹಿತಿ ಕಲೆ ಹಾಕಿದ್ರು. ಆಗ ಸಿಕ್ತು ನೋಡಿ ಅಸಲಿ ಡೀಟೇಲ್ಸ್. ಈ ಹಿಂದೆ ಡೆಕ್ಕನ್ ಹೆರಾಲ್ಡ್ ಪತ್ರಿಕೆಯಲ್ಲಿ ಬೆಂಗಳೂರಿನ FedEx ಕಂಪನಿಯಿಂದ ಕರೆ ಮಾಡಿ ಜನರನ್ನು ವಂಚಿಸಿರುವ ಬಗ್ಗೆ ವರದಿ ಕಲೆ ಹಾಕಿ ಪೊಲೀಸರಿಗೆ ದೂರು ಸಲ್ಲಿಸಿದ್ದಾರೆ. ಈ ಹಿಂದೆ FedEx ಕೊರಿಯರ್ನಲ್ಲಿ ಅಕ್ರಮ ವಸ್ತುಗಳಿವೆ ಎಂದು ಬೆದರಿಸಿ ಲಕ್ಷಾಂತರ ರೂಪಾಯಿ ವಂಚಿಸಿದ್ದ ಕೇರಳ, ಗುಜರಾತ್, ರಾಜಸ್ಥಾನ ಮೂಲದ ಹದಿನಾಲ್ಕು ಮಂದಿಯನ್ನು ಬೆಂಗಳೂರು ಪೊಲೀಸ್ ವಿಶೇಷ ತನಿಖಾ ತಂಡ ಬಂಧಿಸಿತ್ತು.
ನೋಡಿದ್ರಲ್ಲ, ಒಂದಲ್ಲ ಎರಡಲ್ಲ, ಹೀಗೆ ಹಲವಾರು ಮಂದಿ ಈ ಮೋಸದ ಜಾಲಕ್ಕೆ ಬಿದ್ದು ಲಕ್ಷಾಂತರ ಹಣ ಕಳೆದುಕೊಂಡಿದ್ದಾರೆ. ಈ ಮೋಸದ ಜಾಲಕ್ಕೆ ಉದ್ಯಮಿಗಳೇ ಟಾರ್ಗೆಟ್. ಆದರೆ Belthangadiಯ ಉದ್ಯಮಿ ಈ ಮೋಸದ ಜಾಲಕ್ಕೆ ಸಿಲುಕದೆ ಪಾರಾಗಿದ್ದಾರೆ. ಉದ್ಯಮಿಗಳೇ ಎಚ್ಚರ! ನಿಮಗೂ FedEx ಅಥವಾ ಬೇರೆ ಯಾವುದೋ ಅನಾಮಧೇಯ ವ್ಯಕ್ತಿಯಿಂದ ಕರೆ ಬಂದ್ರೆ ತಕ್ಷಣ ಪರಿಶೀಲಿಸಿ ಮುಂದುವರಿಯಿರಿ. ಮೋಸದ ಸುಳಿಗೆ ಬೀಳದಿರಿ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.